ಮಾತಾ ಕಿ ವಂದೇ ವಂದೇ. ವಿಶ್ವಕರ್ಮ ಕಲ್ಯಾಣಕ್ಕೆ ಅವತರಿಸಿದೆ ಬಸವ, ವೀರಶೈವ ಧರ್ಮ ಉದಯಿಸಿದೆ ಬಸವ. ವಿಶ್ವಕರ್ಮ ಕಲ್ಯಾಣಕ್ಕೆ ಅವತರಿಸಿದೆ ಬಸವ, ವೀರಶೈವ ಧರ್ಮ ಉದಯಿಸಿದೆ ಬಸವ. ಧರ್ಮವಂತನಾಗಿ ನಡೆದು ದಾರಿ ತೋರಿದೆ ದೇವಾ ನೀನು, ಮನುಜ ಕುಲಕ್ಕೆ ದೇವನಾಗಿ, ಮನುಜ ಕುಲಕ್ಕೆ ದೇವನಾಗಿ ತೋರಿದೆ ದೇವಾ ನೀನು ಬಸವ, ತೋರಿದೆ ನೀನು ಬಸವ. ಕಾರಣಿಕ ಪುರುಷನಾಗಿ ಬೆಳೆದ ನೀ ಬಸವ, ಜಾತಿ ಮತಗಳನ್ನು ಜಾತಿ ಮತಗಳನ್ನು ದೂರ ಮಾಡಿದೆ ದೇವಾ ನೀನು. ಅನ್ನ ಜ್ಞಾನ ದಾನಗಳನ್ನು ಜಗಕ್ಕೆ ತೋರಿದೆ ಬಸವ ನೀನು. ವಿಶ್ವಕರ್ಮ ಕಲ್ಯಾಣಕ್ಕೆ ಅವತರಿಸಿದೆ ಬಸವ, ಅವತರಿಸಿದೆ ಬಸವ. ಕಳ್ಳರನ್ನು ದೇವರಂತೆ ನೀನು ಕಂಡೆ ಬಸವ, ದುಷ್ಟರನ್ನು ಶಿಷ್ಯರನ್ನಾಗಿ ಮಾಡಿ ಕಾಯಕದ ಮಹತ್ವ ತಿಳಿಸಿದೆ ಬಸವ. ಈ ಜಗಕ್ಕೆ ಹನ್ನೆರಡನೆಯ ಶತಮಾನದಲ್ಲಿ ತತ್ವವನ್ನು ನೀನು ಗುಣಿಸಿದೆ ಬಸವ. ಕಾಯಕವೇ ಕೈಲಾಸವೆಂದು, ಕಾಯಕವೇ ಕೈಲಾಸವೆಂದು ವಿಶ್ವಕ್ಕೆ ತೋರಿದೆ ಬಸವ ನೀನು, ವಿಶ್ವಕ್ಕೆ ತೋರಿದೆ ಬಸವ ನೀನು. ವಿಶ್ವಕರ್ಮ ಕಲ್ಯಾಣಕ್ಕೆ ಅವತರಿಸಿದೆ ಬಸವ, ವೀರಶೈವ ಧರ್ಮವನ್ನು ಉದಯಿಸಿದ ದಾತ ನೀನು ತಂದೆ, ಉದಯಿಸಿದ ದಾತ ತಂದೆ ನೀನು. ಮೇಲು ಕೀಳೆಂಬ ಜಾತಿ ಭೇದವನ್ನು ದೂರ ಮಾಡಿದೆ ದೇವಾ, ಸದಾ ಸುಸಂಪನ್ನರಾಗಲು ವಚನಗಳನ್ನು ರಚಿಸಿದೆ ದೇವಾ, ವಚನಗಳನ್ನು ರಚಿಸಿದೆ ದೇವಾ. ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿಯಿತು ದೇವಾ, ನಿನ್ನ ಕೀರ್ತಿ ಅಜರಾಮರವಾಗಿ ಉಳಿಯಿತು ದೇವಾ.
ಉಳಿಯಿತು ದೇವಾ. ವಿಶ್ವಕರ್ಮ ಕಲ್ಯಾಣಕ್ಕೆ ಅವತರಿಸಿದೆ ಬಸವ, ವೀರಶೈವ ಧರ್ಮಕ್ಕೆ ಉದಯಿಸಿದೆ ಬಸವ ನೀನು, ಉದಯಿಸಿದೆ ಬಸವ ನೀನು. ಬಸವ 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 ನೀನು, ಬಸವ ನೀನು, ಬಸವ ನೀನು.